ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಸ್ವಚ್ಛ ಏವಂ ಹರಿತ ಕಾರ್ಯಕ್ರಮದಲ್ಲಿ ಶಾಲೆಗಳು ಯಾವ ರೀತಿಯಾಗಿ ಸ್ವಯಂ ಮೌಲ್ಯಾಂಕನದಲ್ಲಿ ಭಾಗವಹಿಸಬೇಕು, ಅಂದ್ರೆ ಆನ್ಲೈನ್ನಲ್ಲಿ ಯಾವ ರೀತಿಯಾಗಿ ನೋಂದಣಿ ಮಾಡ್ಕೊಳ್ಬೇಕು ಮತ್ತು ಸ್ವಯಂ ಮೌಲ್ಯಾಂಕನವನ್ನ ಅಪ್ಡೇಟ್ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವಿನ್ನೂ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡೋದರ ಮೂಲಕ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅನಿಸಿದರೆ ಕೆಳಗಡೆ ಇರುವ ಲೈಕ್ ಬಟನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಸ್ವಚ್ಛ ಮತ್ತು ಹಸಿರು ವಿದ್ಯಾಲಯ ಕಾರ್ಯಕ್ರಮದಲ್ಲಿ ನಿಮ್ಮ ಶಾಲೆಯ ಸ್ವಯಂ ಮೌಲ್ಯಾಂಕನವನ್ನ ಮಾಡಲು ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಇದರಲ್ಲಿ ನೀವು just S H V R ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಆವಾಗ ನಿಮಗೆ ಈ ರೀತಿಯಾದಂತಹ ಹಲವು ಹೈಪರ್ ಲಿಂಕ್ಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿ ಡಿಸ್ಪ್ಲೇ ಆಗಿರುವಂತಹ S H we are ಎರಡ್ ಸಾವಿರದ ಇಪ್ಪತ್ತೈದು ಮಿನಿಸ್ಟ್ರಿ ಆಫ್ ಎಜುಕೇಶನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮಗೆ S H we are ಎರಡ್ ಸಾವಿರದ ಇಪ್ಪತ್ತೈದರ ಒಂದು ವೆಬ್ ಪೋರ್ಟಲ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಅಥವಾ ನೀವು S H V R dot education dot G O V dot in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೂ ಕೂಡ ನೀವು ಈ ಒಂದು S H we are ಪೋರ್ಟಲ್ಗೆ ಬರ್ತೀರಾ. ಅಥವಾ ನೀವು ನಿಮ್ಮ ಮೊಬೈಲ್ನಲ್ಲಿರುವ ಪ್ಲೇಸ್ಟೋರ್ ಅಪ್ಲಿಕೇಶನ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ S H we are ಅಂತ ಟೈಪ್ ಮಾಡಿ. ಅವಾಗ ನಿಮಗೆ S H V R N C E R ಟಿಯ ಒಂದು ಅಪ್ಲಿಕೇಶನ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಇನ್ಸ್ಟಾಲ್ ಮಾಡಿಕೊಂಡು ಈ ಒಂದು ಅಪ್ಲಿಕೇಶನ್ ನಲ್ಲಿ ಕೂಡ ನೀವು ನಿಮ್ಮ ಶಾಲೆಯ ಸ್ವಚ್ಛ ಮತ್ತು ಹಸಿರು ವಿದ್ಯಾಲಯ ಕಾರ್ಯಕ್ರಮದಲ್ಲಿ ಸ್ವಯಂ ಮೌಲ್ಯಾಂಕನವನ್ನ ಮಾಡ್ಕೊಳ್ಬಹುದು. ಇವಾಗ ನಾವು ಈ ಒಂದು ವೆಬ್ ಪೋರ್ಟಲ್ ನಲ್ಲಿ ಯಾವ ರೀತಿಯಾಗಿ ನಿಮ್ಮ ಶಾಲೆಯ ಸ್ವಯಂ ಮೌಲ್ಯಾಂಕನವನ್ನ ಮಾಡಬೇಕು ಅನ್ನೋದನ್ನ ನೋಡೋಣ. ನೀವೀ ಒಂದು S H we are ಪೋರ್ಟಲ್ಗೆ ಬಂದಾಗ ಇಲ್ಲಿರುವಂತಹ login or sign up menu ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ ಒಂದು ಲಾಗಿನ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಲಾಗಿನ್ ಆಗ್ಬೇಕಾಗುತ್ತೆ. ನೀವು ಪ್ರಪ್ರಥಮವಾಗಿ ಈ ಒಂದು ಪೇಜ್ ಅನ್ನ ಓಪನ್ ಮಾಡ್ಕೊಂಡಿದ್ರೆ ಅಥವಾ ಇದುವರೆಗೂ ಈ ಒಂದು S H we are portal ನಲ್ಲಿ ನಿಮ್ಮ ಶಾಲೆಯನ್ನು ನೋಂದಣಿ ಮಾಡ್ಕೊಂಡಿರ್ಲಿಲ್ಲ ಅಂತಂದ್ರೆ ಈ ಸ್ಕ್ರೀನಿನ ಕೆಳಗಡೆ ಇರುವಂತಹ not registered yet ನಲ್ಲಿ ಡಿಸ್ಪ್ಲೇ ಆಗಿರುವಂತಹ ಸೈನ್ ಅಪ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ಒಂದು ಸೈನ್ ಅಪ್ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ನೀವು ಈ ಒಂದು ಪೋರ್ಟಲ್ ನಲ್ಲಿ ಪ್ರಪ್ರಥಮವಾಗಿ ನಿಮ್ಮ ಶಾಲೆಯನ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೇಬೇಕು. ಅಂದಾಗ ಮಾತ್ರ ನೀವು S H V R ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸ್ವಯಂ ಮೌಲ್ಯಾಂಕನದಲ್ಲಿ ಭಾಗವಹಿಸಬಹುದು. ಇದರಲ್ಲಿ ನೀವು ನೋಂದಣಿ ಮಾಡಿಕೊಳ್ಳಲು ನಿಮ್ಮ ಶಾಲೆಯ ಯುಡೈಸ್ ಕೋಡ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ. ನಂತರ ಇಲ್ಲಿರುವಂತಹ ಕ್ಯಾಪ್ಚಾ ಕೋಡ್ ಅನ್ನ ಈ ಒಂದು ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಿ. ಈ ಒಂದು ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡಬೇಕು. ಈ ಒಂದು ಮೊಬೈಲ್ ನಂಬರ್ ನಿಮ್ಮ ಶಾಲೆಯ Udise plus ನಲ್ಲಿರುವಂತಹ ಮುಖ್ಯೋಪಾಧ್ಯಾಯರ ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡಬೇಕಾಗುತ್ತೆ. ಸಪೋಸ್ ಆ ಮೊಬೈಲ್ ನಂಬರ್ ನಿಮ್ಗೆ ಗೊತ್ತಾಗ್ತಿಲ್ಲ ಅಥವಾ ತಪ್ಪಿದೆ ಅಂತಂದ್ರೆ ನೀವು ನಿಮ್ಮ Udise plus portal ನಲ್ಲಿ ಆ ಒಂದು ಮೊಬೈಲ್ ನಂಬರ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಬಹುದು. ನಂತರ ಈ ಒಂದು ಕ್ಯಾಪ್ಚಾ ಕೋಡ್ ಅನ್ನ ಈ ಒಂದು ಬಾಕ್ಸ್ ನಲ್ಲಿ ಎಂಟ್ರಿ ಮಾಡುವುದರ ಮೂಲಕ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ನೀವೇನಾದ್ರೂ ತಪ್ಪಾದ ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ ಒಂದು ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ಹಾಗಾಗಿ ಈ ಒಂದು ಮೊಬೈಲ್ ನಂಬರ್ ಬಾಕ್ಸ್ ನಲ್ಲಿ ಸರಿಯಾದ ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮ್ಗೆ ನೀವು ನೀಡಿರುವಂತಹ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿಯನ್ನ ಇಲ್ಲಿ ಎಂಟ್ರಿ ಮಾಡುವುದರ ಮೂಲಕ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ವೆರಿಫೈ ಆದ ನಂತರ ಇಲ್ಲಿ ನಿಮ್ಗೆ ನಿಮ್ಮ ಶಾಲೆಯ ಇನ್ಫಾರ್ಮೇಶನ್ ಡಿಸ್ಪ್ಲೇ ಆಗುತ್ತೆ. Udise plus ನಲ್ಲಿ ಯಾವ ರೀತಿಯಾಗಿ ನಿಮ್ಮ ಶಾಲೆ ಡೀಟೇಲ್ಸ್ ಇರುತ್ತೋ ಅದು ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಈ ಫಾರ್ಮ್ ನ ಕೆಳಗಡೆ ಬನ್ನಿ. ಇಲ್ಲಿ ಡಿಸಿಗ್ನೇಷನ್ ಆಫ್ ರೆಸ್ಪಾಂಡೆಂಟ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯೂಸೇಜ್ ಆಫ್ ಸ್ಕೂಲ್ ಪ್ರಿಮಿಸಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Whether school is located in border village option ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿರುವಂತಹ ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡಿ. ಅವಾಗ ನಿಮ್ಗೆ ಟರ್ಮ್ಸ್ ಅಂಡ್ ಕಂಡೀಷನ್ ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. I agree ಅಂತ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಈ ಒಂದು ಚೆಕ್ ಬಾಕ್ಸ್ ಟಿಕ್ ಆಗುತ್ತೆ. ನಂತರ ಇಲ್ಲಿರುವಂತಹ ವೆರಿಫೈ ಅಂಡ್ ಪ್ರೊಸೀಡ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮಗೆ ಬೇಕಾದಂತಹ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಆ ಒಂದು ಪಾಸ್ವರ್ಡ್ ಯಾವ ರೀತಿಯಾಗಿ ಇರಬೇಕು ಅಂತಂದ್ರೆ ಎಂಟು ಕ್ಯಾರೆಕ್ಟರ್ ಗಳನ್ನ ಹೊಂದಿರಬೇಕು, ಒಂದು ಅಪ್ಪರ್ ಕೇಸ್ ಲೆಟರ್ ಇರಬೇಕು, ಒಂದು ನಂಬರ್ ಇರಬೇಕು ಮತ್ತು ಯಾವ್ದಾದ್ರು ಒಂದು ಸ್ಪೆಷಲ್ ಸಿಂಬಲ್ ಇರಬೇಕು. ಆ ರೀತಿಯಾದಂತಹ ಒಂದು ಪಾಸ್ವರ್ಡ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ. ಅದೇ ಪಾಸ್ವರ್ಡ್ ಅನ್ನ ಕನ್ಫರ್ಮ್ ಪಾಸ್ವರ್ಡ್ ಬಾಕ್ಸ್ ನಲ್ಲಿ ಎಂಟ್ರಿ ಮಾಡಿ. ಸೈನ್ ಅಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಸೈನ್ ಅಪ್ ಕಂಪ್ಲೀಟೆಡ್ ಅನ್ನುವ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಲಾಗಿನ್ ಆಗಿ ನಿಮ್ಮ ಶಾಲೆಯ ಸ್ಕೂಲ್ ಪ್ರೊಫೈಲ್ ಅನ್ನ ಅಪ್ಡೇಟ್ ಮಾಡ್ಲಿಕ್ಕೆ ಕೇಳುತ್ತೆ. ಇದರಲ್ಲಿ ನೀವು ನಿಮ್ಮ ಶಾಲೆಯ ಮಕ್ಕಳ ಸಂಖ್ಯೆಯನ್ನ ನಂಬರ್ ಆಫ್ ಬಾಯ್ಸ್ ಮತ್ತು ನಂಬರ್ ಆಫ್ ಗರ್ಲ್ಸ್ ಅನ್ನ ಎಂಟ್ರಿ ಮಾಡಬೇಕು. ಅದೇ ರೀತಿ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳಿದ್ರೆ ಆ ಮಕ್ಕಳು ಎಷ್ಟು, ನಂಬರ್ ಆಫ್ ಬಾಯ್ಸ್ ಮತ್ತು ನಂಬರ್ ಆಫ್ ಗರ್ಲ್ಸ್ ಎಷ್ಟು ಅನ್ನೋದನ್ನ ಎಂಟ್ರಿ ಮಾಡಬೇಕು. ಅದೇ ರೀತಿ teachers, number of male teachers ಎಷ್ಟು, ನಂಬರ್ ಆಫ್ ಫಿಮೇಲ್ ಟೀಚರ್ಸ್ ಎಷ್ಟು ಅನ್ನೋದನ್ನ ಎಂಟ್ರಿ ಮಾಡಬೇಕು. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಕುಡಿಯೋ ನೀರಿನ ಪಾಯಿಂಟ್ಸ್ ಎಷ್ಟಿದೆ ಅನ್ನೋದನ್ನ ಎಂಟ್ರಿ ಮಾಡಬೇಕು ಮತ್ತು ಬಾಯ್ಸ್ ಟಾಯ್ಲೆಟ್ಸ್ ಎಷ್ಟು, ಗರ್ಲ್ಸ್ ಟಾಯ್ಲೆಟ್ಸ್ ಎಷ್ಟು ಅನ್ನೋದನ್ನ ಎಂಟ್ರಿ ಮಾಡಬೇಕು. ಅದೇ ರೀತಿ ಬಾಯ್ಸ್ ಯೂರಿನಲ್ಸ್ ಮತ್ತು ಗರ್ಲ್ಸ್ ಯೂರಿನಲ್ಸ್ ಎಷ್ಟು ಅನ್ನೋದನ್ನ ಎಂಟ್ರಿ ಮಾಡಬೇಕು. ಅದೇ ರೀತಿ ಕುಡಿಯುವ ನೀರಿನ ಕೇಂದ್ರಗಳ ಬಳಿ ತ್ಯಾಜ್ಯ ನೀರನ್ನು ಸುರಕ್ಷಿತವಾಗಿ ವಿಲೇವಾರಿ ಮಾಡಲು ಶಾಲೆಯು ಕ್ರಿಯಾತ್ಮಕ ವ್ಯವಸ್ಥೆಯನ್ನು ಹೊಂದಿದೆಯೇ ಅನ್ನುವ ಆಪ್ಷನ್ ಅನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದೇ ರೀತಿ ಶಾಲೆಯು ಕೈ ತೊಳೆಯುವ ಕೇಂದ್ರಗಳ ಬಳಿ ತ್ಯಾಜ್ಯ ನೀರನ್ನು ಸುರಕ್ಷಿತವಾಗಿ ವಿಲೇವಾರಿ ಮಾಡಲು ಕ್ರಿಯಾತ್ಮಕ ವ್ಯವಸ್ಥೆಯನ್ನು ಹೊಂದಿದೆಯೇ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿರುವಂತಹ ಸೇವ್ ಅಂಡ್ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸ್ವಚ್ಛ ವಿದ್ಯಾಲಯ ಪುರಸ್ಕಾರದಲ್ಲಿ ಏನಾದರೂ ಸರ್ಟಿಫಿಕೇಶನ್ ಹೊಂದಿದೆಯಾ ಶಾಲೆ ಅನ್ನೋದನ್ನ ಎಸ್ ಆರ್ ನೋ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸೇವ್ ಅಂಡ್ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಶಾಲೆಯು ಸ್ವಚ್ಛತಾ ಆಕ್ಷನ್ ಪ್ಲಾನ್ ಅನ್ನ ಕ್ರಿಯೇಟ್ ಮಾಡಿದೆಯಾ ಅನ್ನೋದನ್ನ ಎಸ್ ಆರ್ ನೋ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಒಂದು ವಾಟರ್ ಸ್ಯಾನಿಟೈಸೇಷನ್ ಅಂಡ್ ಹೈಜೀನ್ ಬಗ್ಗೆ ಶಾಲೆಯಲ್ಲಿ ಎಸ್ ಒ ಪಿಸ್ ಇದೆಯಾ ಅನ್ನುವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮ್ಗೆ ರಿಜಿಸ್ಟ್ರೇಷನ್ ಸಕ್ಸಸ್ಫುಲಿ ಅನ್ನುವ ಒಂದು ಪಾಪ್ಅಪ್ ಮೆಸೇಜ್ ಬರುತ್ತೆ. ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದ ನಂತರ ನಿಮ್ಮ ಶಾಲೆಯ ಸ್ವಯಂ ಮೌಲ್ಯಮಾಪನ ಮಾಡಲು ನಿಮ್ಗೆ ಈ ರೀತಿಯಾದಂತಹ ಒಂದು ನಿಮ್ಮ ಶಾಲೆಯ ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಸ್ವಯಂ ಮೌಲ್ಯಾಂಕನ ಮಾಡಲು ಆರು ಕೆಟಗರಿಗಳನ್ನ ನೀಡಲಾಗಿದೆ. Water, toilet, hand washing with soap, operation and maintenance, behaviour change and capacity building, mission life activities. ಈ ಆರು ವಿಷಯಗಳ ಕುರಿತಾಗಿ ನೀವು ಸ್ವಯಂ ಮೌಲ್ಯಾಂಕನವನ್ನ ಮಾಡ್ಕೊಳ್ಬೇಕು. ಈ ಆರು ವಿಷಯಗಳನ್ನ ಕೂಡಿಕೊಂಡು ಅರವತ್ತು ಕ್ವಶನ್ಸ್ಗಳು ಬರ್ತವೆ. ವಾಟರ್ಗೆ ಸಂಬಂಧಪಟ್ಟ ಒಂಬತ್ತು ಕ್ವಶನ್ಸ್ ಗಳನ್ನ ನೀವು ಉತ್ತರಿಸಬೇಕು. ಟಾಯ್ಲೆಟ್ಗೆ ಸಂಬಂಧಪಟ್ಟಂತಹ ಹನ್ನೆರಡು ಕ್ವಶನ್ಸ್ ಗಳನ್ನ ನೀವು ಉತ್ತರಿಸಬೇಕು. ಹ್ಯಾಂಡ್ ವಾಷಿಂಗ್ ವಿತ್ ಸೋಪ್ ಗೆ ಸಂಬಂಧಪಟ್ಟಂತಹ ಆರು ಕ್ವಶನ್ಸ್ ಗಳನ್ನ ನೀವು ಉತ್ತರಿಸಬೇಕು. ಆಪರೇಷನ್ ಅಂಡ್ ಮೇಂಟೆನೆನ್ಸ್ ಗೆ ಸಂಬಂಧಪಟ್ಟ ಹದಿಮೂರು ಕ್ವಶನ್ಸ್ ಗಳನ್ನ ನೀವು ಉತ್ತರಿಸಬೇಕು. Behaviour change and capacity building ನಲ್ಲಿ ಒಂಬತ್ತು ಕ್ವಶನ್ಸ್ ಗಳಿದಾವೆ. ಅದೇ ರೀತಿ ಮಿಷನ್ ಲೈಫ್ ಆಕ್ಟಿವಿಟೀಸ್ ನಲ್ಲಿ ಹನ್ನೆರಡು ಕ್ವಶನ್ಸ್ ಗಳಿದಾವೆ. ಈ ಎಲ್ಲ ಅರವತ್ತು ಕ್ವಶನ್ಸ್ ಗಳನ್ನ ನೀವು ಸ್ವಯಂ ಮೌಲ್ಯಾಂಕನವನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ವಾಟರ್ಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳನ್ನ ಆನ್ಸರ್ ಮಾಡಲು ಇಲ್ಲಿರುವಂತಹ ಎರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮ್ಗೆ ಈ ರೀತಿಯಾದಂತಹ ಕ್ವಶನ್ಸ್ ಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿ ನಿಮ್ಗೆ ಈ ರೀತಿಯಾದಂತಹ ಕ್ವಶನ್ಸ್ ಗಳು ಇರ್ತವೆ. ಆ ಕ್ವಶನ್ಸ್ ಅನುಗುಣವಾಗಿ ಆಪ್ಷನ್ಸ್ ಗಳನ್ನ ನೀಡಲಾಗಿರುತ್ತೆ. ನಿಮ್ಮ ಶಾಲೆಯಲ್ಲಿರುವಂತಹ ಮಾಹಿತಿಗನುಗುಣವಾಗಿ ನೀವು ಉತ್ತರಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿರುವಂತಹ ಸೇವ್ ಆಸ್ ಡ್ರಾಫ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಅನ್ನ ಆನ್ಸರ್ ಮಾಡಲು ಇಲ್ಲಿರುವಂತಹ ಕ್ವಶನ್ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಿಮ್ಗೆ ಕ್ವಶನ್ಸ್ ಡಿಸ್ಪ್ಲೇ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಆಪ್ಷನ್ಸ್ ಗಳನ್ನ ಸೆಲೆಕ್ಟ್ ಮಾಡ್ಲಿಕ್ಕೆ ಈ ರೀತಿಯಾದಂತಹ ಆಪ್ಷನ್ಸ್ ಗಳು ಡಿಸ್ಪ್ಲೇ ಆಗ್ತವೆ. ಅದರಲ್ಲಿ ನಿಮ್ಮ ಶಾಲೆಗೆ ಅನುಗುಣವಾಗಿ ಉತ್ತರವನ್ನ ನೀಡುವುದರ ಮೂಲಕ ಇಲ್ಲಿರುವಂತಹ ಸೇವ್ ಡ್ರಾಫ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನೀವು ಇಲ್ಲಿರುವಂತಹ ಎಲ್ಲ ಕ್ವಶನ್ಸ್ ಗಳನ್ನ ಆನ್ಸರ್ ಮಾಡುವುದರ ಮೂಲಕ ಸೇವ್ ಆಸ್ ಡ್ರಾಫ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಗೋ ಟು ಡ್ಯಾಶ್ ಬೋರ್ಡ್ button ಮೇಲೆ ಕ್ಲಿಕ್ ಮಾಡಿ. ಅವಾಗ ಮತ್ತೆ ನೀವು ಈ ಒಂದು ಹೋಮ್ ಸ್ಕ್ರೀನ್ಗೆ ಬರ್ತೀರಿ. ಇದರಲ್ಲಿ ನೀವು ನೋಡಬಹುದು ವಾಟರ್ಗೆ ಸಂಬಂಧಪಟ್ಟ ಒಂಬತ್ತು ಕ್ವಶನ್ಸ್ ಗಳನ್ನು ಆನ್ಸರ್ ಮಾಡಿರೋದ್ರಿಂದ ಆ ಒಂದು ಕೆಟಗರಿಯಲ್ಲಿ ನಿಮ್ಗೆ ಕಂಪ್ಲೀಟೆಡ್ ಅಂತ ಬರುತ್ತೆ. ಸಪೋಸ್ ನೀವು ಆ ಒಂದು ಕೆಟಗರಿಯಲ್ಲಿ ಏನಾದ್ರೂ ಒಂದು ಅಥವಾ ಎರಡು ಕ್ವಶನ್ಸ್ ಗಳನ್ನ ಆನ್ಸರ್ ಮಾಡಿದ್ರೆ ನಿಮ್ಗೆ ಪರ್ಸೆಂಟೇಜ್ ರೂಪದಲ್ಲಿ ಪ್ರೋಗ್ರೆಸ್ ಅಂತ ಈ ರೀತಿಯಾಗಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೀವಿನ್ನು ಆ ಒಂದು ಕೆಟಗರಿಯಲ್ಲಿ ಒಂದು ಕ್ವಶನ್ಸ್ಗೆ ಉತ್ತರವನ್ನ ನೀಡಿಲ್ಲ ಅಂತಂದ್ರೆ ನಿಮ್ಗೆ ಈ ರೀತಿಯಾಗಿ not started ಅಂತ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸಪೋಸ್ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತಹ ಕ್ವಶನ್ಸ್ ಅರ್ಥ ಆಗ್ತಿಲ್ಲ ಅಂತಂದ್ರೆ ನಿಮ್ಮ ಶಾಲೆಯಲ್ಲಿರುವ ಇಂಗ್ಲಿಷ್ ಶಿಕ್ಷಕರನ್ನ ಬಳಕೆ ಮಾಡ್ಕೊಳ್ಬಹುದು, ಅಥವಾ ಈ ಒಂದು ಕ್ವಶನ್ ಅನ್ನ ಕಾಪಿ ಮಾಡ್ಕೊಳ್ಳುವುದರ ಮೂಲಕ ಯಾವ್ದಾದ್ರೂ ಒಂದು ಟ್ರಾನ್ಸ್ಲೇಟರ್ ಅಂದ್ರೆ ಗೂಗಲ್ ಟ್ರಾನ್ಸ್ಲೇಟರ್ ಅನ್ನ ಬಳಕೆ ಮಾಡುವುದರ ಮೂಲಕ ನೀವು ಆ ಒಂದು ಕ್ವಶನ್ ಅನ್ನ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡು ನೀವಿಲ್ಲಿ ಆನ್ಸರ್ ಅನ್ನ ಮಾಡಿ ಸೇವ್ ಆಸ್ ಡ್ರಾಫ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಇಲ್ಲಿರುವಂತಹ ಆರು ಕೆಟಗರಿಯ ವಿಷಯಗಳ ಅರವತ್ತು ಕ್ವಶನ್ಸ್ ಗಳನ್ನ ನೀವು ಕಂಪ್ಲೀಟ್ ಮಾಡಬಹುದು. ಕಂಪ್ಲೀಟ್ ಮಾಡಿದ ನಂತರ ನಿಮ್ಗೆ ಪ್ರತಿಯೊಂದು ಕೆಟಗರಿಯ ಮುಂದೆ ಕಂಪ್ಲೀಟೆಡ್ ಅಂತ ಈ ರೀತಿಯಾಗಿ ಬರುತ್ತೆ. ನಂತರ ಇಲ್ಲಿರುವಂತಹ ಅಪ್ಲೋಡ್ ಫೋಟೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ನೀವು ಒಟ್ಟು ಹದಿನಾಲ್ಕು ಫೋಟೋಗಳನ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇಲ್ಲಿ ಅಪ್ಲೋಡ್ ಮಾಡುವಂತಹ ಫೋಟೋಗಳು J P G or P N G format ನಲ್ಲಿ ಇರಬೇಕು ಮತ್ತು four M B maximum size ಇರಬೇಕು. ಈ ಹದಿನಾಲ್ಕು ಫೋಟೋಗಳು ನಿಮ್ಮ ಶಾಲೆಯ front view of the school premises ಮತ್ತು main water point, rain water harvesting, school yard showing overall cleanness of the school premises, separate functional toilets boys and girls, functional toilets for C W S N, waste disposal mechanism, nutrition garden, kitchen garden, herbal garden in the school, sanitary waste ಅನ್ನ ಡಿಸ್ಪೋಸಲ್ ಮಾಡುವಂತಹ photo, facility for hand washing with a soap after using toilets before mid day meal, water quality test report, teacher training document, photo of functional solar panel system, eco club mission life. ಈ ರೀತಿಯಾದಂತಹ ನಿಮ್ಮ ಶಾಲೆಗೆ ಸಂಬಂಧಪಟ್ಟ ಫೋಟೋಗಳನ್ನ ಈ ಒಂದು ಅಪ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಫೋಟೋವನ್ನ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಈ ರೀತಿಯಾಗಿ ನಿಮ್ಮ ಶಾಲೆಯ ಸರ್ವೆ ಕ್ಯಾಟಗರಿಗಳ ಆರು ವಿಷಯಗಳ ಅರವತ್ತು ಕ್ವಶನ್ಸ್ ಗಳನ್ನ ಸ್ವಯಂ ಮೌಲ್ಯಾಂಕನ ಮಾಡಬೇಕು ಮತ್ತು ಅಪ್ಲೋಡ್ ಫೋಟೋ ಮೆನುವಿನಲ್ಲಿ ನಿಮ್ಮ ಶಾಲೆಗೆ ಸಂಬಂಧಪಟ್ಟ ಹದಿನಾಲ್ಕು ವಿಷಯಗಳ ಫೋಟೋಗಳನ್ನ ನೀವು ಅಪ್ಲೋಡ್ ಮಾಡಬೇಕು. ಈ ರೀತಿಯಾಗಿ ಕ್ವಶನ್ಸ್ ಗಳನ್ನ ಉತ್ತರಿಸುವುದರ ಮೂಲಕ ಮತ್ತು ಫೋಟೋಗಳನ್ನ ಅಪ್ಲೋಡ್ ಮಾಡುವುದರ ಮೂಲಕ ನಿಮ್ಮ ಶಾಲೆಯ ಸ್ವಚ್ಛ ಏವಂ ಹರಿತ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಬಹುದು. ಈ ಒಂದು ಸರ್ವೆ ಕೆಟಗರಿ ಮತ್ತು ಅಪ್ಲೋಡ್ ಫೋಟೋಸ್ ಕಂಪ್ಲೀಟ್ ಮಾಡಿದ ನಂತರ ನಿಮ್ಗೆ ಈ ಒಂದು ಫೈನಲ್ ಪ್ರಿವ್ಯೂ ಬಟನ್ ಓಪನ್ ಆಗುತ್ತೆ. ಈ ಒಂದು ಫೈನಲ್ ಪ್ರಿವ್ಯೂ ಬಟನ್ ಅನ್ನ ಕ್ಲಿಕ್ ಮಾಡಿಕೊಳ್ಳುವುದರ ಮೂಲಕ ನೀವು ಫೈನಲ್ ಸಬ್ಮಿಟ್ ಮಾಡಬೇಕು. ಈ ಒಂದು ಫೈನಲ್ ಸಬ್ಮಿಟ್ ಮಾಡುವ ಪೂರ್ವದಲ್ಲಿ ನೀವು ಅಪ್ಡೇಟ್ ಮಾಡಿರುವಂತಹ ಮಾಹಿತಿಯನ್ನ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಒಂದ್ಸಾರಿ ನೀವು ಫೈನಲ್ ಸಬ್ಮಿಟ್ ಮಾಡಿದ್ರೆ ಮತ್ತೆ ನಿಮ್ಗೆ ಚೇಂಜಸ್ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಹಾಗಾಗಿ ಇಲ್ಲಿ ನೀವು ಮಾಡಿರುವಂತಹ ಸ್ವಯಂ ಮೌಲ್ಯಾಂಕನ ಮತ್ತು ಅಪ್ಲೋಡ್ ಮಾಡಿರುವಂತಹ ಫೋಟೋಗಳನ್ನ ಚೆಕ್ ಮಾಡಿಕೊಂಡು ನಂತರ ಫೈನಲ್ ಪ್ರಿವ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಫೈನಲ್ ಸಬ್ಮಿಟ್ ಮಾಡಿ. ಸಪೋಸ್ ನೀವು ಈ ಒಂದು ಸರ್ವೆ ಕ್ಯಾಟಗರಿಯನ್ನ ಅಪ್ಡೇಟ್ ಮಾಡಿದ್ದೀರಿ, ಇವಾಗ ನೀವು ಫೋಟೋವನ್ನ ಅಪ್ಲೋಡ್ ಮಾಡಲು ಆಗ್ತಾ ಇಲ್ಲ. ನಂತರ ನೀವು ಫೋಟೋವನ್ನ ಅಪ್ಲೋಡ್ ಮಾಡ್ತೀನಿ ಅಂತಂದ್ರೆ ಇವಾಗ ನೀವು ಇದನ್ನ ಕ್ಲೋಸ್ ಮಾಡ್ಕೊಂಡಿದ್ರೆ ಈ ಒಂದು S H V R ಪೋರ್ಟಲ್ಗೆ ಬನ್ನಿ, ನಂತರ login or sign up menu ಮೇಲೆ ಕ್ಲಿಕ್ ಮಾಡಿ. ಆವಾಗ ನಿಮ್ಗೆ ಈ ಒಂದು ಲಾಗಿನ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನಿಮ್ಮ ಶಾಲೆಯ ಡೈಸ್ ಕೋಡ್ ಅನ್ನ ಎಂಟ್ರಿ ಮಾಡಿ ಮತ್ತು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಇಲ್ಲಿರುವಂತಹ ಕ್ಯಾಪ್ಚಾ ಕೋಡ್ ಅನ್ನ ಎಂಟ್ರಿ ಮಾಡಿ, ನಂತರ ಸೈನ್ ಇನ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಅಥವಾ ನೀವು sign in with O T P option ಅನ್ನ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಶಾಲೆಯ ಡೈಸ್ ಕೋಡ್ ಅನ್ನ ಎಂಟ್ರಿ ಮಾಡುವುದರ ಮೂಲಕ ಒ ಟಿ ಪಿ ಅನ್ನ ಪಡೆದು ನೀವು ಲಾಗಿನ್ ಆಗಬಹುದು. ಲಾಗಿನ್ ಆದ ನಂತರ ನಿಮ್ಗೆ ಈ ರೀತಿಯಾದಂತಹ ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ನೀವು ಎಲ್ಲಿಗೆ ಕ್ಲೋಸ್ ಮಾಡಿರ್ತೀರಿ ಮತ್ತೆ ನೀವು ಅಲ್ಲಿಂದ ಪ್ರಾರಂಭ ಮಾಡಬಹುದು. ಎಲ್ಲ ಮಾಹಿತಿ ಕಂಪ್ಲೀಟ್ ಆದ ನಂತರ ಈ ಒಂದು ಫೈನಲ್ ಪ್ರಿವ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಫೈನಲ್ ಸಬ್ಮಿಟ್ ಮಾಡಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಸ್ವಯಂ ಏವಂ ಹರಿತ ಕಾರ್ಯಕ್ರಮದಲ್ಲಿ ಶಾಲೆಗಳು ಸ್ವಯಂ ಮೌಲ್ಯಾಂಕನವನ್ನ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.